ಇದು ಬೆಂಗಳೂರಿನ ಪರಿಸ್ಥಿತಿಯಾದ್ರೆ ಇನ್ನ ಕೋಟೆನಾಡು ಚಿತ್ರದುರ್ಗದಲ್ಲೂ ಕೂಡ ಪರಿಸ್ಥಿತಿಯನ್ನು ಭಿನ್ನವಾಗಿ ಕಾಣಿಸ್ತಾ ಇಲ್ಲ. ನಿನ್ನೆ ಕೂಡ ಅಲ್ಲೂ ಧಾರಾಕಾರ ಮಳೆಯಿಂದಾಗಿ ಹಲವು ಅವಾಂತರಗಳು ಸೃಷ್ಟಿಯಾಗಿದೆ. ಒಂದ್ ಕಡೆ ಬಿಸಿಲಿನ ತಾಪಮಾನದಿಂದ ಕಂಗೆಟ್ಟಿದ್ದ ಜನ ಈ ವರುಣ ದೇವನ ಆಗಮನದಿಂದ ಖುಷಿ ಆದ್ರೂ ಕೂಡ ತಕ್ಕ ಮಟ್ಟಿಗೆ ಅಲ್ಲಲ್ಲಿ ಅವಾಂತರಗಳನ್ನ ಜನ ಫೇಸ್ ಮಾಡಬೇಕಾಗಿದೆ. ದೃಶ್ಯ ನೋಡ್ತಾ ಇದ್ದೀರಿ. ಬಿರು ಬಿಸಿಲಿಗೆ ಬೆಂದಿದ್ದ ಜನ ಈಗ ಮಳೆಯಾರ್ಭಟಕ್ಕೆ ನಲುಗು ಹೋಗಿದ್ದಾರೆ. ನಿರಂತರ ಮಳೆಯಿಂದ ಹಲವೆಡೆ ಹಳ್ಳ ಕೊಳ್ಳ ಎಲ್ಲ ಕೂಡ ಭರ್ತಿಯಾಗಿದೆ. ಹೊಳಲ್ಕೆರೆ ತಾಲೂಕಿನ ತಾಳ್ಯ ಗ್ರಾಮದ ಕೆರೆಗೆ ಭಾರೀ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆಯಂತೆ. ಈ ತಾಳ್ಯ ಗ್ರಾಮದ ಹಳ್ಳ ತುಂಬಿ ಹರಿತಾ ಇರೋದ್ರಿಂದ ಸಂಚಾರ ಕಂಪ್ಲೀಟ್ ಆಗಿ ಬಂದ್ ಆಗಿದೆ. ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ ವಾಹನ ಸವಾರು ಪರದಾಡ್ತಾ ಇರೋದು. ಆ ಹಳ್ಳ ತುಂಬಿ ಹರಿತಾ ಇರೋದ್ರಿಂದ ಅದನ್ನ ದಾಟಿ ಆ ಕಡೆ ವಾಹನಗಳು ಹೋಗೋಕ್ಕಾಗಲ್ಲ. ಹಾಗಾಗಿ ವಾಹನಗಳು ನಿಂತಲ್ಲಿ ನಿಂತಿದೆ. ಜನ ಅದನ್ನ ದಾಟಿ ಹೋಗೋದಕ್ಕೆ ಈಗಲೂ ಕೂಡ ಪರದಾಡ್ತಿದ್ದಾರೆ.